ನಮಸ್ಕಾರ ಎಲ್ಲರಿಗೂ. ಮಂದಿ ಎಲ್ಲರೂ ನಿಮಗೆ ಚಳ್ಳೆ ಅಂತ ತಿನ್ಸಾಕ್ ಬಂದ್ರಿ ಅಂತಂದ್ರೆ ನೀವು ಅವರಿಗೆ ಚಳ್ಳಕಾಯಿ ಉಪ್ಪಿನಕಾಯಿ ತಿನ್ಸುವಟ್ಟು ಶಾನೆ ಆಗಿರ್ಬೇಕ್ರಿ. ಹಂಗೆ ಇವತ್ತಿನ ವಿಡಿಯೋದಾಗ ನಾವು ಭಾಳ ಮಸ್ತಾಗಿ ಉತ್ತರ ಕರ್ನಾಟಕದ ವಿಶೇಷ ಚಳ್ಳಕಾಯಿ ಉಪ್ಪಿನಕಾಯಿ ರೆಸಿಪಿಯನ್ನು ಮಾಡಿ ತೋರ್ಸಾಕತ್ತೀವಿ ರೀ. ಈ ದಿನದಾಗ ಹೆಂಗಿದ್ರು ಚಳ್ಳಕಾಯಿ ಬಂದಿರ್ತಾವು, ನೀವು ಆರಾಮ್ ಸರಿಯಾಗಿ ಭಾಳ ಮಸ್ತಾಗಿ ವರ್ಷ ಪೂರ್ತಿ ಇಟ್ಕೊಳ್ಳೋ ಹಂಗೆ ಉಪ್ಪಿನಕಾಯಿನ ಮಾಡ್ಬೋದು. ಹೆಂಗೆ ತೋರಿಸ್ತೀವಿ. ಅದಕ್ಕಿಂತ ಮೊದಲು ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿಬಿಡ್ರಿ. ಯಾರೇ ಮೊದಲು ಟೈಮ್ ಅಂದ್ರೆ ಫಸ್ಟ್ ಟೈಮ್ ನೋಡಾಕತ್ತಿದ್ರಿ ಅಂತಂದ್ರೆ ಹಿಂಗೆ ಇರ್ತಾವ್ರಿ ಚಳ್ಳಕಾಯಿ. ಚಂದಂಗಿ ಗುಂಡು ಗುಂಡ ಗುಂಡು ಗುಂಡ ಎಳ್ನೀರು ಕಾಯಿ ಇರ್ತಾವಲ್ಲ, ಹಂಗೆ ಕಾಣ್ತಿರ್ತಾವೆ ನಿಮಗೆ. ಈಗ ಏನು ಮಾಡಿದ್ರಿ ಅಂತಂದ್ರೆ ಇವನ್ನೆಲ್ಲ ಒಂದ್ಸಲಿ ವಾಶ್ ಮಾಡ್ಕೊಂಡು ಬರೋದು. ಅದಾದ ಮೇಲೆ ಅದ್ರ ಹಿಂದಿನ ತುಂಬ ಇರ್ತೈತ್ರಲ್ಲ, ಅದನ್ನು ನಾವು ತಕ್ಕೊಂಬಿಡೋದು. ಹಿಂಗೆ ಎಲ್ಲಾನು ಮಾಡಿ ಇಟ್ಕೊಂಡು ನೋಡಿ. ಸಾಮಾನ್ಯವಾಗಿ ಈ ಏಪ್ರಿಲ್ ಮತ್ತು ಮೇದಾಗಂತೂ ನಿಮಗೆ ಚಳ್ಳಕಾಯಿ ಸಿಗಾಕ ಚಾಲೂ ಆಗಿರ್ತಾವ್ರಿ. ಆಮೇಲೆ ತಾ ಈಗ ನೋಡ್ರಿ ಎಲ್ಲ ತುಂಬ ತೆಗೆದ ಅದ್ರೊಳಗಿನ ಬೀಜ ಒಬ್ಬೊಬ್ರು ತೆಗಿತಾರ, ಒಬ್ಬೊಬ್ರು ತೆಗಿಯಂಗಿಲ್ಲ. ಅಕಸ್ಮಾತ್ ನೀವು ತೆಗಿಯತ್ತಿದ್ರಿ ಅಂತಂದ್ರೆ ಸ್ವಲ್ಪ ಹಿಂಗೆ ಒತ್ತಿದ ಕೂಡಲೇ ಅದು ಬಂದ್ಬಿಡ್ತೈತಿ, ಹಂಗೆ ತಕ್ಕೋಬೋದು. ಒಬ್ಬೊಬ್ರು ತೆಗಿತಾರ, ಒಬ್ಬೊಬ್ರು ತೆಗಿಯಂಗಿಲ್ಲ ರೀ. ಈಗ ಈ ಕಡೆ ಸ್ವಲ್ಪ ನೀರನ್ನು ಕಾಯಕಿಟ್ಟಿದ್ದೀವಿ. ನೀರು ಕಾದಾದ್ಮೇಲೆ ತಾ ನಾವು ಎಲ್ಲ ಚಳ್ಳಕಾಯಿಗಳನ್ನ ಅದ್ರ ಬೀಜ ತೆಗೆದ ಹಿಂಗೆ ಬೆ ಅರ್ಧ ಅರ್ಧ ಮಾಡಿ ಆ ಬಿಸಿನೀರಾಗ ಹಾಕಿ ಒಂದು ಎರಡರಿಂದ ಮೂರು ನಿಮಿಷ ಅಷ್ಟು ನಾವು ಕುದಿಸೋನು, ಅಷ್ಟೇ ಸಾಕ್ರಿ. ಅಷ್ಟು ಚಲೋ ತಂಗೆ ಕುದಿಯುವಾಗ ನಡ್ಬಾರ್ಕ ಒಂದಿಟ್ಟು ಉಪ್ಪನ್ನು ಹಾಕೋಣ ರೀ. ಉಪ್ಪನ್ನು ಹಾಕಿ ಅದಾದ ನಂತರ ಸ್ವಲ್ಪ ಅರಿಶಿನ ಪುಡಿಯನ್ನು ನಾವು ಸೇರಿಸಿ ಅದನ್ನು ಮಿಕ್ಸ್ ಮಾಡಿ ಕುದಿಯಾಕ ಬಿಡ್ನೋರಿ. ಚಳ್ಳಕಾಯಿ ಆರೋಗ್ಯಕ್ಕೆ ಭಾಳ ಒಳ್ಳೇದ್ರಿ. ಆಮೇಲೆ ತ ಸ್ಕಿನ್ಗೆ ಆಗಿರ್ಬೋದು, ಹಂಗೆ ಡೈಜೆಷನ್ಗೆ ಆಗಿರ್ಬೋದು, ಇನ್ನು ಭಾಳಷ್ಟು ಹೆಲ್ತ್ ಬೆನಿಫಿಟ್ಸು ಇದ್ರಾಗಿರ್ತೈತೆ ರೀ. ಈಗ ಏನು ಮಾಡಬೇಕು, ನೀವು ಒಂದು ಎರಡು ಮೂರು ನಿಮಿಷದ ತನಕ ಈ ಕ ಚಳ್ಳಕಾಯಿಗಳನ್ನ ಕುದಿಸಿರಿ. ಇಷ್ಟು ಆದ್ಮೇಲೆ ತ ಇದ್ರ ನೀರು ಏನಿರ್ತೈತ್ರಲ್ಲ, ಕುದಿಯುವಂಥ ನೀರು, ಇವನ್ನೆಲ್ಲ ಬಸದ ಬರೀ ನಾವು ಚಳ್ಳಕಾಯಿಗಳನ್ನ ತಕ್ಕೊಂಡು ಬಿಡ್ಬೇಕಾಕೈತ್ರಿ, ಗೊತ್ತಾತಿಲ್ಲ. ಆಮೇಲೆ ತ ಈ ಚಳ್ಳಕಾಯಿಲಿ ಪಲ್ಯನೂ ಮಾಡ್ತಾರೆ, ಆಮೇಲೆ ಉಪ್ಪಿನಕಾಯಿನೂ ಮಾಡ್ತಾರೆ. ಭಾಳ ಅಂದ್ರೆ ಭಾಳ ಹೆಚ್ಚಾನ ಹೆಚ್ಚು ಮಂದಿ ನಮ್ಮ ಕಡೆ ಈ ಉಪ್ಪಿನಕಾಯಿನ ಜಾಸ್ತಿ ಮಾಡ್ತಾರೆ ರೀ. ಆಮೇಲೆ ತಾ ಒಂದು ಕಾಟನ್ ಬಟ್ಟೆ ಮೇಲೆ ಇವನ್ನೆಲ್ಲ ಹಾಕೋಣ. ಆಮೇಲೆ ಅಂದ್ರೆ ಸ್ವಲ್ಪವ ಆರ್ಬೇಕ್ರಿ, ನೀರದು ಏನೂ ಉಳಿಬಾರ್ದು. ಉಪ್ಪಿನಕಾಯಿ ಮಾಡತ್ತಿದ್ದೀರಿ ವರ್ಷ ಪೂರ್ತಿ ಉಳಿಯುವಂಗೆ ಉಪ್ಪಿನಕಾಯಿ. ಅಕಸ್ಮಾತ್ ನೀವು ನೀರದು ಹಾಕಿದ್ದು ಅದು ಮಾಡಿರಿ ಅಂತಂದ್ರೆ ಅವು ಕರಿಂಡಿ ಆಗಿಬಿಡ್ತೈತ್ರಿ. ಮುಂದಕ್ಕೆ ನೋಡಿ ಏನ್ರಿ ಅಂತಂದ್ರೆ ಒಂದು ಪ್ಯಾನ್ನಾಗ ಒಂದು ಟೀ ಸ್ಪೂನಷ್ಟು ನಾವು ಮೆಂತೆಕಾಳು, ಒಂದು ಟೀ ಸ್ಪೂನಷ್ಟು ಬಡೆ ಸೊಪ್ಪು, ಹಂಗೆ ಒಂದು ಟೀ ಸ್ಪೂನಷ್ಟು ಜೀರಿಗೆ, ಮಲ್ತ ಒಂದು ಏಳರಿಂದ ಎಂಟು ಕಾಳು ಮೆಣಸನ್ನು ಹಾಕೊಂಡ್ರಿ. ಅದಾದ ನಂತರ ಅವನ್ನ ಸ್ವಲ್ಪ ರೋಸ್ಟ್ ಮಾಡ್ಕೊಂಡ್ರಿ, ಅಂದ್ರೆ ಹುರಿದಂಗೆ ಮಾಡಿ ಬಿಡ್ನೋರಿ. ಆಮೇಲೆ ಏನು ಮಾಡ್ರಿ, ಇದ್ರ ಸ್ವಲ್ಪ ಕಲರ್ ಚೇಂಜ್ ಆಗಾಕತ್ತಿರ್ತೈತಿ. ಅವಾಗ ನಾವು ಇದಕ್ಕೆ ಸಾಸಿವೆಯನ್ನು ಒಂದು ಟೀ ಸ್ಪೂನಷ್ಟು ಹಾಕೊಂಡವ್ರಿ. ಇಷ್ಟು ಹಾಕಿ ಅದನ್ನು ಆ ಉಳಿದಿದ್ರ ಜೊತೆನ ಚಂದಂಗಿ ಹುರ್ಕೊಂಡ ನೀವು ತಗೋಬೇಕಾಕೈತ್ರಿ. ನೋಡಿ ಈಗ ಅವೆಲ್ಲ ಚಟ್ಪಟ ಅನ್ನಕತ್ತಾವು. ಗ್ಯಾಸ್ ಆಫ್ ಮಾಡಿಬಿಡ್ರಿ. ಒಂದು ಕಾರು ಕಲ್ಲಾಗ ಅಥವಾ ಯಾವ್ದಾರ ಕುಟ್ಟಾಣಿ ಒಳಗೆ ಇದನ್ನು ಹಾಕ್ರಿ. ಆಮೇಲೆ ತ ಇದ ಮತ್ತು ಪಾನ್ನಾಗ ನಾವು ಎರಡು ಟೀ ಸ್ಪೂನಷ್ಟು ಬಿಳಿ ಸಾಸಿವೆಗಳನ್ನು ಹಾಕಾಕತ್ತೀವಿ ರೀ. ಉಪ್ಪಿನಕಾಯಿಗಳಿಗೆ ಬಿಳಿ ಸಾಸಿವೆ ಭಾಳ ಚಲೋ ಆಗ್ತೈತೆ ರೀ. ಅದಕ್ಕೆ ನಾವಿಲ್ಲಿ ಎರಡು ಟೀ ಸ್ಪೂನಷ್ಟು ಹುರಿದು ಹಾಕೋನು, ಮತ್ತು ಹಂಗನೂ ಹಾಕೋನು ರೀ. ಮ್ಯಾಲ್ತ ಹುರಿದ ಸ್ವಲ್ಪ ನಾ ಒಂದು ಎರಡು ಟೀ ಸ್ಪೂನಷ್ಟು ಹಾಕಿ ಮತ್ತು ಅದ ಕಾರು ಕಲ್ಲಾಗನ ನಾವು ಹಾಕಿಬಿಡ್ನೋರಿ. ಇನ್ನು ಮುಂದಕ್ಕೆ ಏನು ಮಾಡೋದ್ರಿ, ಇದನ್ನು ಚಂದಂಗಿ ನಾವು ಅರಿದುಕೊಳ್ಬೇಕಾಗದ್ರಿ. ಕಲ್ಲ ಮೇಲೆ ಮಾಡತ್ತಿದ್ರಿ ಅರಿದು ತಗೋರಿ, ಇಲ್ಲ ಮಿಕ್ಸರ್ಗೆ ಹಾಕ್ತಂದ್ರಿ ಪಟ್ನ ಹೋಗಿ ಗರ್ರ ಅನ್ಸ್ಕೊಂಡು ತೊಗೊಂಡು ಬಂದ್ಬಿಡ್ರಿ. ನೀವು ಹೆಂಗೆ ಮಾಡ್ತೀರಿ ಅನ್ನೋದು ನಿಮ್ಮ ಇಷ್ಟದ ಪ್ರಕಾರ ನಡೀತೈತಿ, ಹೌದಲ್ರಿ? ಆಮೇಲೆ ತ ಮುಂದಕ್ಕೆ ಏನು ಮಾಡ್ರಿ, ಇದನ್ನು ಬರೋಬ್ಬರಿಯಾಗಿ ನಾವು ಸಣ್ಣಂಗೆ ಪುಡಿ ಮಾಡಿ ಇಟ್ಕೊಂಡಿದ್ದೀವಿ. ಇದನ್ನು ಒಂದು ಕಡೆ ನೀವೇನು ಮಾಡ್ರಿ, ತೆಗೆದ ಇಟ್ಕೊಂಡ್ಬಿಡ್ರಿ. ಈ ರೀತಿಯಾಗಿ ಪುಡಿ ಆಗಿರ್ತೈತಿ. ಇನ್ನು ಆಮೇಲೆ ತ ಇದ್ರಾಗ ನಾವು ಹಂಗೆ ಹುರಿಲಾರ್ದನು ಬಿಳಿ ಸಾಸ್ವಿ ಸ್ವಲ್ಪ ಅರ್ಧ ಇಟ್ಕೊಂಡ್ಬಿಡ್ರಿ. ಒಂದು ಎರಡು ಎರಡು ಮೂರು ಟೀ ಸ್ಪೂನ್ ಅಷ್ಟು ನೀವು ತೊಗೋಬೇಕಾಗೈತ್ರಿ ಅಷ್ಟೆ. ಆಮೇಲೆ ತ ಮತ್ತು ಪ್ಯಾನ್ನಾಗ ನಾವು ಸಾಸಿವೆ ಎಣ್ಣೆಯನ್ನು ಹಾಕಿದೀವಿ ರೀ. ಉಪ್ಪಿನಕಾಯಿಗಳಿಗೆ ಆ ಎಣ್ಣೆ ಚಲೋ ಆಗ್ತದೆ, ಸ್ವಲ್ಪ ಜಾಸ್ತಿನ ಹಾಕ್ರಿ. ಆಮೇಲೆ ನೋಡಿರಿ ಅದನ್ನು ಕಾಯಕ್ಕೆ ಬಿಡ್ರಿ. ಎಣ್ಣೆ ಕಾದಾದ್ಮೇಲೆ ತ ನೀವು ಅದ್ರಾಗ ಇಂಗನ್ನು ಹಾಕ್ರಿ, ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಇಂಗನ್ನು ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿರಿ. ಆಮೇಲೆ ತ ಈ ಕಡೆ ನೋಡ್ಬೋದು, ಬರೋಬ್ಬರಿಯಾಗಿ ನಾವು ಆರಕ್ಕೆ ಏನು ಬಿಟ್ಟಿದ್ದೀವ್ರಲ್ಲ ಚಳ್ಳಕಾಯಿಗೆ ನಾವು ಫ್ಯಾನ್ ಗಾಳಿಗೆ ಬಿಟ್ಟು ಬಿಡ್ರಿ, ಆರಿತಾವು ಬರೋಬ್ಬರಿಯಾಗಿ. ಆಮೇಲೆ ಅವನು ತೊಗೊಂಡು ಬರ್ರಿ. ಈ ಕಡೆ ಆ ಎಣ್ಣೆ ಇಳಿಸಿ ತೆಳಗೆ ಅದ್ರಾಗ ಕಲೋಂಜಿಯನ್ನು ಹಾಕ್ರಿ. ಕಲೋಂಜಿ ಹಾಕಿದ ಮ್ಯಾಲ್ತ ಈ ಸಾಸ್ವೆ ಏನು ಹಂಗೆ ಹುರಿಲಾರ ಸಾಸ್ವೆ ಇದ್ರಲ್ಲ ಅದನ್ನು ಹಾಕ್ರಿ. ಆಮೇಲೆ ತ ಅರಿಶಿನ ಪುಡಿಯನ್ನು ಹಾಕ್ರಿ. ಆಮೇಲೆ ಇದಕ್ಕೆ ಕೆಂಪು ಖಾರದ ಪುಡಿ ನಿಮಗೆ ಎಷ್ಟು ಬೇಕೋ ನೋಡ್ಕೊಂಡು ಅಷ್ಟ ಖಾರ ಹಾಕ್ರಿ. ಹಂಗೆ ಆಗಲೇ ಕಲ್ಲೊಳಗೆ ಅರ್ದಿದ್ದೀವ್ರಲ್ಲ ನಾವು ಉಪ್ಪಿನಕಾಯಿ ಮಸಾಲೆ, ಅದನ್ನೆಲ್ಲನೂ ಹಾಕಿ ಅದಕ್ಕೆ ಒಂದು ಎರಡು ಟೀ ಸ್ಪೂನಷ್ಟು ಉಪ್ಪು ನೋಡ್ಕೊಂಡು ಎಷ್ಟು ಬೇಕೋ ನೋಡ್ಕೊಂಡು ಅಷ್ಟೇ ಉಪ್ಪು ಹಾಕ್ರಿ. ಜಾಸ್ತಿ ಹಾಕ್ರೆ ಕಡಿಮೆ ಮಾಡಕ್ಕೆ ಬರಂಗಿಲ್ಲ, ಅದಕ್ಕೆ ನೋಡ್ಕೊಂಡು ಹಾಕ್ರಿ. ಮುಂದಕ್ಕೆ ಇದನ್ನು ಎಣ್ಣೆ ಒಳಗೆ ಕಂಪ್ಲೀಟಾಗಿ ಮಿಕ್ಸ್ ಮಾಡಿರಿ. ಇಷ್ಟು ಮಿಕ್ಸ್ ಮಾಡಿದ್ರಿ ಅಂತಂದ್ರೆ ಭಾಳ ಮಸ್ತಾಗಿ ಅದಕ್ಕೆ ಕೂಡ್ಕೊತೈತಿ. ಅವಾಗ ಉಪ್ಪಿನಕಾಯಿಗಳು ಅಂದ್ರೆ ಚಳ್ಳಕಾಯಿಗಳನ್ನ ಹಾಕಿ ನೀವು ಮಿಕ್ಸ್ ಮಾಡೋಕ್ಕೂ ಈಸಿ ಆಗ್ತೈತ್ರಿ. ಇಷ್ಟ ನೀವು ಮಾಡ್ಬೇಕಾಗಿರೋದು. ಅಷ್ಟು ಮಾಡಿದ್ರಿ ನೀವು ವರ್ಷ ಪೂರ್ತಿ ಇದನ್ನು ತೆಗೆದಿಟ್ಕೊಳ್ಬೋದು ರೀ. ಆಮೇಲೆ ತ ಯಾವಾಗಿದು ಉಪ್ಪಿನಕಾಯಿಗಳನ್ನ ಸ್ಟೋರ್ ಮಾಡ್ತಿರಲ್ರಿ, ಅವಾಗ ಕೈಯಿಂದ ತಗೋಬೇಡ್ರಿ, ಒಂದು ಚಮಚೆಯಿಂದ ತಕೋರಿ, ಭಾಳ ಮಸ್ತಾಗಿ ಉಳಿತಾವವ. ಆಮೇಲೆ ಇವನ್ನ ಒಂದು ಕಲಬರ್ನೆ ಒಳಗದು ಹಾಕಿ ತೆಗೆದಿಟ್ಕೊಂಡ್ರಿ ಅಂತಂದ್ರೆ ಭಾಳ ಫಸ್ಟ್ ಕ್ಲಾಸ್ ಆಗನೇ ಇರ್ತಾವೆ. ಆಮೇಲೆ ತ ಈ ಚಳ್ಳಕಾಯಿ ಕರಿಂಡಿಗೆ ಚಳ್ಳಕಾಯಿ ಉಪ್ಪಿನಕಾಯಿಗೆ ಡಿಫ್ರೆನ್ಸ್ ಐತ್ರಿ. ನಾವು ನಿಮಗೆ ಮತ್ತೊಮ್ಮೆ ಕರಿಂಡಿಯನ್ನು ಮಾಡಿ ತೋರಿಸ್ತೀವಿ. ಈಗ ಉಪ್ಪಿನಕಾಯಿಯನ್ನು ಆರಾಮ್ ಸರಿಯಾಗಿ ಎಂಜಾಯ್ ಮಾಡಿರಿ. ನೀವು ಇವನ್ನ ಒಂದು ದಿನ ಬಿಟ್ಟು ತಿನ್ರಿ, ಭಾಳ ಮಸ್ತಾಗಿ ಅನ್ನಿಸ್ತಾವೆ ನಿಮಗೆ. ಆಗನೂ ತಿನ್ಬೋದು ರೀ, ಆದ್ರೆ ಒಂದು ದಿನ ಬಿಟ್ಟು ತಿನ್ರಿ, ಭಾಳ ಚಲೋ ಅನ್ನಿಸ್ತಾವೆ. ಅಂದ್ರೆ ಎಲ್ಲ ಕೂಡ್ಕೊಂಡ್ಬಿಡ್ತೈತಲ್ರಿ, ಮಸ್ತಾಗಿರ್ತೈತಿ. ಹಂಗಾದ್ರೆ ತಪ್ಪಲಾರ್ದ ಈ ಒಂದು ಚಳ್ಳಕಾಯಿ ಉಪ್ಪಿನಕಾಯಿಯನ್ನು ಟ್ರೈ ಮಾಡಿ. ನಮ್ಮ ಚಾನಲ್ನಾಗ ಬೇರೆ ಬೇರೆ ಉಪ್ಪಿನಕಾಯಿ ಇದಾವು, ಅವನ್ನೂ ನೋಡ್ರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.